ಈಗ ಈ N P K fertiliser ಬೇರೆ ಬೇರೆ ರೇಷಿಯೋದಲ್ಲಿ ಇರ್ತದೆ. ನಮ್ಮಲ್ಲಿ ನಾನಾಗ್ಲೇ ಹೇಳಿದ ಹಾಗೆ ನೂರಾರು ಬಗೆಯ ಕಾಂಬಿನೇಷನ್ಸ್ ಇದೆ. ನಮ್ಮಲ್ಲಿ ಹೆಚ್ಚಾಗಿ thirteen zero forty five use ಮಾಡ್ತಾರೆ, fifteen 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 Suphala Suphala use ಮಾಡ್ತಾರೆ, ಅಥವಾ forty six zero zero urea, ಹಾಗೆ ಬೇರೆ ಬೇರೆ ರೇಷಿಯೋದಲ್ಲಿ ಇರ್ತದೆ. ಇದರ ಅರ್ಥ ಏನು ಹಾಗಿದ್ರೆ? ಇದು ಪರ್ಸೆಂಟೇಜಾ ಅಥವಾ ರೇಷಿಯೋ ಏನು ಇದು?
ಹೌದು, ಈ ಎಂತ ನಾವು ಗೊಬ್ಬರದ ಚೀಲಗಳಲ್ಲಿ ನೋಡ್ತೇವಲ್ಲ, ಹದಿನೈದು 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 ಸುಫಲ, ಹದಿನೈದು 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 ಅಂದ್ರೆ N P K ಮೂರು ಇರ್ತದೆ ಅಲ್ಲಿಗೆ. ಅಲ್ಲಿಗೆ ಹದಿನೈದು ಪರ್ಸೆಂಟೇಜ್ ನೈಟ್ರೋಜನ್, ಹದಿನೈದು ಪರ್ಸೆಂಟೇಜ್ ಫಾಸ್ಫರಸ್, ಹದಿನೈದು ಪರ್ಸೆಂಟೇಜ್ ಪೊಟ್ಯಾಶ್ ಇರ್ತದೆ ಒಂದು ಚೀಲದಲ್ಲಿ. ಈಗ ಐವತ್ತು ಕೆ ಜಿ ಬ್ಯಾಗು ತಗೊಂಡಾಗ ಹದಿನೈದು ಪರ್ಸೆಂಟ್ ಪೊಟ್ಯಾಶು, ಹದಿನೈದು ಪರ್ಸೆಂಟ್ ಫಾಸ್ಫರಸ್, ಹದಿನೈದು ಪರ್ಸೆಂಟ್ ನೈಟ್ರೋಜನ್ ಅಂತ ಇರ್ತದೆ. ಆ, ಅಲ್ಲಿಗೆ ಹದಿನೈದು ಮೂರ್ಲಿ ನಲ್ವತ್ತೈದು ನಲ್ವತ್ತೈದು ಮಾತ್ರ ಆಯ್ತು.
ನಲ್ವತ್ತೈದು ಮಾತ್ರ ಆಯ್ತು. ಹಾಗಿದ್ರೆ ಈಗ ಒಂದು ಯಾವುದೇ ಒಂದಾದ್ರೂ ಸಂಪೂರ್ಣ ಆಗ್ಬೇಕು ಅಂತಿದ್ರೆ ಒಂದು ನೂರು ಆಗ್ಬೇಕು.
ಆ, ಉಳಿದ ಪರ್ಸೆಂಟೇಜ್ ಎಂತ ಆಗ್ತದೆ?
ಹಾಗಿದ್ರೆ ಉಳಿದದ್ದು
ಸೊ ನಮ್ಗೆ ಆ, ಈ ಕಾಂಬಿನೇಷನ್ ಅನ್ನು ಹೇಗೆ ಡಿಸೈಡ್ ಮಾಡಿರ್ತಾರೆ ಅಂದ್ರೆ, ಒಂದು ಮರಕ್ಕೆ ಇಷ್ಟಿಷ್ಟೇ ಪರ್ಸೆಂಟೇಜ್ ಇದು ಸಿಗ್ಬೇಕು ಅಂತ ಇರ್ತದೆ. ಅದರ ಬೇಸಿಸ್ ಮೇಲೆ ಟ್ರಯಲ್ ಮಾಡಿ ಈ fertiliser ಕಾಂಬಿನೇಷನ್ ಅನ್ನ ಡಿಸೈಡ್ ಮಾಡಿರ್ತಾರೆ.
ಹೌದು,
ಆ, ಈ ಬೆಳೆಗೆ ಈ fertiliser ಕಾಂಬಿನೇಷನ್ ಬೇಕಾಗ್ತದೆ ಅಂತ, ಅಥವಾ ಈ ಸ್ಟೇಜಿಗೆ ಈಗ ಈ ಈ ಸ್ಟೇಜಲ್ಲಿ ನಂಗೆ ಬರೀ ನೈಟ್ರೋಜನ್ ಮಾತ್ರ ಕೊಡ್ಬೇಕು ಅಂದಾಗ ಖಾಲಿ ಯೂರಿಯಾ ಮಾತ್ರ ಕೊಟ್ಟರೆ ಸಾಕು. ನಾನು ಆಗ ಹೇಳಿದ ಹಾಗೆ ಬೇರೆ ಬೇರೆ ಆ, ಅಂತ ಕ್ರಾಪ್ ಸ್ಟೇಜಿಗೆ ಪ್ರಕಾರ ನ್ಯೂಟ್ರಿಯೆಂಟ್ ಕೊಡ್ಲಿಕ್ಕೆ ಉಪಯೋಗ ಆಗ್ಲಿ ಅಂತ ಡಿಸೈನ್ ಮಾಡಿರ್ತಾರೆ ಈ ತರ ಡಿಫ್ರೆಂಟ್ ಕಾಂಬಿನೇಷನ್ ಆಫ್ fertilizers ಅನ್ನು. ಸೊ ಆ ಡಿಸೈನ್ಗೆ ತಕ್ಕ ಹಾಗೆ ನಮ್ಗೆ ಅಷ್ಟೇ ಪರ್ಸೆಂಟೇಜ್ ಅನ್ನು ಅವ್ರು ಪ್ರಿಪೇರ್ ಮಾಡಬೇಕು ಅನ್ನೋದಾದ್ರೆ ಉಳಿದದ್ದನ್ನ ಎಂತ ಮಾಡ್ಬೇಕು? ಹಂಡ್ರೆಡ್ ಪರ್ಸೆಂಟ್ ಆಗ್ಲಿಕ್ಕೆ ಹದಿನೈದು ಪರ್ಸೆಂಟ್ ನೈಟ್ರೋಜನ್, ಹದಿನೈದು ಪರ್ಸೆಂಟ್ ಪೊಟ್ಯಾಶ್, ಹದಿನೈದು ಪರ್ಸೆಂಟ್ ಫಾಸ್ಫರಸ್ ಹಾಕಿದ ಮೇಲೆ ಉಳಿದ ಪರ್ಸೆಂಟೇಜ್ ಅನ್ನು ಎಂತಾರು ಹಾಕ್ಬೇಕಲ್ಲ,
ಬೇರೆ ಯಾವ್ದಾದ್ರು ಗೊಬ್ಬರವನ್ನೇ ಹಾಕಿದ್ರೆ ಯಾವ್ದಾದ್ರು ಇಂಬ್ಯಾಲೆನ್ಸ್ ಆಗಿ ಹೋಗ್ತದೆ.
ಇಂಬ್ಯಾಲೆನ್ಸ್ ಆಗ್ತದೆ. ಬ್ಯಾಲೆನ್ಸ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇದರದ್ದೇ ಬೇಸ್ ಮೆಟೀರಿಯಲ್ ಅಂತ ಏನ್ ಯೂಸ್ ಮಾಡಿರ್ತಾರೆ ಅಥವಾ ಇದರೊಟ್ಟಿಗೆ ಮಿಕ್ಸ್ ಆಗದೆ ಇದರ ಇದರೊಟ್ಟಿಗೆ ತೊಂದರೆ ಇದರೊಟ್ಟಿಗೆ ಮಿಕ್ಸ್ ಆಗಿ ಏನ್ ತೊಂದರೆ ತೊಂದರೆ ಮಾಡದ ಹಾಗೆ ಇರುವಂತಹ ಮೆಟೀರಿಯಲ್ ಅನ್ನ ನಾವು ಫಿಲ್ಲರ್ ಮೆಟೀರಿಯಲ್ ಅಂತ ಕರಿತೇವೆ. ಆ ಫಿಲ್ಲರ್ ಮೆಟೀರಿಯಲ್ ಅನ್ನ ಹಾಕಿ ಉಳಿದ ಭಾಗವನ್ನು ಫಿಲ್ ಮಾಡ್ತಾರೆ Fertiliser ಜೊತೆಗೆ.
ಫಿಲ್ ಮಾಡ್ತಾರೆ.
ಆದರೆ ಅದರ ಪರ್ಸೆಂಟೇಜ್ ಇಷ್ಟೇ ಇರಬೇಕು ಅಂತಿದೆ.
ಹೌದು.
Fertiliser ಕಂಟ್ರೋಲ್ ಆರ್ಡರ್ ಅಂತಿದೆ. ಅದರ ಪ್ರಕಾರ ಪ್ರತಿಯೊಂದರದ್ದು ಎಂತ ಪರ್ಸೆಂಟೇಜ್ ಲೆಕ್ಕದಲ್ಲಿ ಇರ್ತದೆ. ಪ್ರತಿ ಈ ಗೊಬ್ಬರದಲ್ಲಿಯೂ ಕೂಡ ಇಷ್ಟೇ ಪರ್ಸೆಂಟೇಜ್ ಫಿಲ್ಲರ್ ಮೆಟೀರಿಯಲ್ ಇರಬೇಕು ಅಂತ. ಬೇರೆ ಬೇರೆ ತರದ ಫಿಲ್ಲರ್ ಮೆಟೀರಿಯಲ್ ಉಪಯೋಗ ಮಾಡ್ತಾರೆ ಬೇಸ್ಡ್ ಆನ್ ಪೇರೆಂಟ್ ಮೆಟೀರಿಯಲ್. ಆ fertiliser ಮಾಡ್ಲಿಕ್ಕೆ ಯಾವ ಪೇರೆಂಟ್ ಮೆಟೀರಿಯಲ್ ಉಪಯೋಗ ಮಾಡಿರ್ತಾರೆ ಅದರ ಮೂಲಕವಾಗಿ ಬೇರೆ ಅದರ ಅದರಿಂದ ಅದಕ್ಕೆ ತೊಂದರೆ ಆಗದಂತಿರುವ ಫಿಲ್ಲರ್ ಮೆಟೀರಿಯಲ್ ಅನ್ನ ಯೂಸ್ ಮಾಡ್ತಾರೆ.
ಈಗ ಸುಫಲದಲ್ಲಿ ಹದಿನೈದು ಇಷ್ಟು ಹದಿನೈದು ಹದಿನೈದು ಪರ್ಸೆಂಟೇಜ್ ಇರ್ತದೆ. ನೈನ್ಟೀನ್ ಆಲ್ ಅಂತ ಹೇಳಿ ಕರಿತೇವೆ ನಾವು ಸಾಧಾರಣವಾಗಿ. ನೈನ್ಟೀನ್ ಇಷ್ಟು ನೈನ್ಟೀನ್ ಇಷ್ಟು ನೈನ್ಟೀನ್ ಇರುವಂತದ್ದು. ಇದೆಲ್ಲವನ್ನು ಆ ನಾವು ಮೂವತ್ಮೂರು ಇಷ್ಟು ಮೂವತ್ಮೂರು ಮೂವತ್ಮೂರು ಮಾಡಿದ್ರೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಅದು ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಟ್ ಜಾಸ್ತಿ ಆಗ್ತದೆ. ಹಾಗಾಗಿ ಇದರ ರೇಷಿಗೆ ಹೊಂದಿಕೊಂಡಾಗೆ ಉಳಿದಂತನ್ನು ನಾವು ಬೇರೆ ಫಿಲ್ಲರ್ ಮೆಟೀರಿಯಲ್ಸ್ ಯೂಸ್ ಮಾಡುದು.
ಫಿಲ್ಲರ್ ಮೆಟೀರಿಯಲ್ ಯೂಸ್. ಮತ್ತೊಂದು ಈ ಫಿಲ್ಲರ್ ಮೆಟೀರಿಯಲ್ ಇನ್ನೊಂದು ಅಡ್ವಾಂಟೇಜ್ ಆಗಿರ್ತದೆ. ಫಾರ್ ಎಕ್ಸಾಂಪಲ್ ಲೈಮ್ ಸ್ಟೋನ್ ಅನ್ನೋ ಒಂದು ಫಿಲ್ಲರ್ ಮೆಟೀರಿಯಲ್ ನ ಯೂಸ್ ಮಾಡ್ತಿರ್ತಾರೆ. ಈ ಫಿಲ್ಲರ್ ಮೆಟೀರಿಯಲ್ ನ ಇನ್ನೊಂದು ಅಡ್ವಾಂಟೇಜ್ ಎಂತ ಅಂದ್ರೆ, ನಾವು ಅದನ್ನು ಈ fertiliser ಉಪ್ಪಿನಂಶ ಜಾಸ್ತಿ ಇರ್ತದೆ, ಖಾರ ಇರ್ತದೆ, ಸ್ಕಾರ್ಚಿಂಗ್ ಎಫೆಕ್ಟ್ ಆಗ್ತದೆ ನಾವು ಸ್ಪ್ರೇ ಮಾಡಿದಾಗ ಅಥವಾ ಭೂಮಿಗೆ ಹಾಕಿದಾಗ ಉಪ್ಪಿನಂಶ ಎಲ್ಲ ಹೆಚ್ಚಾಗ್ತದೆ. ಇದನ್ನ ಪಿ ಎಚ್ ಅನ್ನೋದನ್ನ ನ್ಯೂಟ್ರಲೈಸ್ ಮಾಡ್ಲಿಕ್ಕೆ ಈ ಫಿಲ್ಲರ್ ಮೆಟೀರಿಯಲ್ ಉಪಯೋಗ ಮಾಡ್ತಾರೆ ಒಂದನೇದಾಗಿ.
ಫಿಲ್ಲರ್ ಯೂಸ್.
ಆ, ಎರಡನೇದಾಗಿ ಎಂತ ಸ್ಲೋ ರಿಲೀಸ್ ಆಗ್ಲಿಕ್ಕೆ fertilizers ಕ್ವಿಕ್ ಆಗಿ ಎವಾಪರೇಷನ್ ಲಾಸ್ ಆಗಿ ಹಾಳಾಗದ ಹಾಗೆ, ಹೀಗೆ ಮಲ್ಟಿಪಲ್ ಯೂಸಸ್ ಇರುತ್ತೆ ಈ ಫಿಲ್ಲರ್ ಮೆಟೀರಿಯಲ್ಸ್ ಕೂಡ.
ಆಯಾಯ ಗೊಬ್ಬರಕ್ಕೆ ಹೊಂದಿಕೊಂಡಂತೆ ಫಿಲ್ಲರ್ ಮೆಟೀರಿಯಲ್ ಬೇರೆ ಬೇರೆ ಆಗಿರ್ಬೋದು.
ಬೇರೆ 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 ಆಗಿರಬಹುದು, ಮತ್ತೆ ಅದರ ಉಪಯೋಗವು ಬೇರೆ ಬೇರೆ ತರ, ಉಪಯೋಗಕ್ಕೆ ತಕ್ಕಂತೆ ಫಿಲ್ಲರ್ ಮೆಟೀರಿಯಲ್ ಅನ್ನು ಚೇಂಜ್ ಮಾಡ್ತಾ ಇರ್ತಾರೆ Fertiliser ಅಲ್ಲಿ.
ಹೌದು, ಯೂಸ್ ಮಾಡ್ತಾರೆ, ಚೇಂಜ್ ಮಾಡ್ತಾರೆ. ಈಗ ಮತ್ತೊಂದು ಪ್ರಶ್ನೆ ಇರುವಂತದ್ದು, ಸಾಧಾರಣವಾಗಿ ಈಗ ಹಟ್ಟಿ ಗೊಬ್ಬರ ಕೊಡುವವರಿದ್ದಾರೆ ಅಥವಾ ಕೋಳಿ ಗೊಬ್ಬರ, ಆ, ಆಡಿನ ಗೊಬ್ಬರ ಇಂದ ಮುಂತಾದ ಗೊಬ್ಬರಗಳು ಸಂಪೂರ್ಣವಾಗಿ ಸಾವಯವ ಇರುತ್ತದೆ. ಅದು ಕೊಟ್ಟ ನಂತರವೂ ಕೂಡ ನಾವು ಬೇರೊಂದು ಅಂಶವನ್ನು ಕೊಡ್ಬೇಕಾಗ್ತದೆ. ಉದಾಹರಣೆಗೆ ಪೊಟ್ಯಾಶ್ ನಾವು ಕೊಡ್ಬೇಕಾಗ್ತದೆ. ಅದು ಯಾಕಾಗಿ?
ಈ ಆರ್ಗ್ಯಾನಿಕ್ ಎಂತ ನಾವು ಕಾಂಟೆಂಟ್ ಅಂತ ಏನ್ ಕರಿತೇವೆ, ಸಾವಯವ ಗೊಬ್ಬರಗಳೇನಿರ್ತದೆ ಅದರಲ್ಲಿ ಹೆಚ್ಚಿನ ಪರ್ಸೆಂಟೇಜ್ ನೈಟ್ರೋಜನ್ ಇರ್ತದೆ. ಕೆಲವೊಂದರಲ್ಲಿ ಈಕ್ವಲ್ ಪೋರ್ಷನ್ಸ್ ಅಲ್ಲಿ ಇರ್ತದೆ. ಹರಳಿಂಡಿಯಲ್ಲಿ ನ್ಯೂಟ್ರಿಯೆಂಟ್ ಇರೋದು, ಸಾರಿ ಪ್ರೋಟೀನ್ ಇರೋದು. ಹರಳಿಂಡಿಯಲ್ಲಿ almost thirty thirty three percent protein ಮಾತ್ರ ಇರುತ್ತೆ. ಆ ಪ್ರೋಟೀನೇ ಡಿಕಂಪೋಸಿಷನ್ ಪ್ರೋಸೆಸ್ ಅಲ್ಲಿ ನೈಟ್ರೋಜನ್ ಆಗಿ ಸಿಗುದು. ಆಫ್ಟರ್ ಡಿಗ್ರೇಡೇಷನ್ ಅದು ಪ್ರೋಟೀನ್ ನಮಗೆ ಡಿಕಂಪೋಸ್ ಆಗಿ ನೈಟ್ರೋಜನ್ ಆಗಿ ಗಿಡಕ್ಕೆ ಸಿಗ್ತದೆ. ಸೊ ವೇರಾಸ್ ನಾವು ಇದು ಸ್ಲರಿ ತಗೊಳ್ಳಿ, ಸ್ಲರಿಯಲ್ಲಿ almost ammoniacal forms of nitrogen ಸಿಗ್ತಾ ಇರ್ತದೆ. ವೇರಾಸ್ ಕೋಳಿ ಗೊಬ್ಬರ, ಕೋಳಿ ಗೊಬ್ಬರದಲ್ಲೂ ಹೈ ಕಾನ್ಸಂಟ್ರೇಷನ್ ಆಫ್ ನೈಟ್ರೋಜನ್ ಇರ್ತದೆ. ಸೊ ನಾವೇನ್ ಮಾಡ್ತೇವೆ, ಬ್ಯಾಲೆನ್ಸ್ಡ್ ಅಪ್ರೋಚ್ ಮಾಡಬೇಕು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡುವಾಗ. ನಾನು ಆಗಲೇ ಹೇಳಿದ ಹಾಗೆ ಖಾಲಿ ದೇಹದ ಬೆಳವಣಿಗೆಗೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾ ಹೋದ್ರೆ ಎಂತ ಆಗ್ತದೆ, ಅದು ಬಡ್ಡು ಕಟ್ಟುವುದು ಅಂತ ಹೇಳ್ತೇವೆ ಅಲ್ಲ, ರೀಪ್ರೊಡಕ್ಟಿವ್ ಗ್ರೋತ್ ನ ಇಗ್ನೋರ್ ಮಾಡಿದಾಗ ಆಗ್ತದೆ.
ಹೌದು.
ದೇಹದ ಬೆಳವಣಿಗೆ ಮಾತ್ರ ಹೋಗ್ತದೆ, ಎಸಳು ಗಿಡ ಆಗ್ತದೆ, ಗ ದಷ್ಟಪುಷ್ಟ ಗರ್ವದಿಂದ ತುಂಬಿದಂತಹ ಗಿಡ ಬ ಆಗಿ ಬರುವುದಿಲ್ಲ. ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಪೊಟ್ಯಾಶ್ ಅಂಶ ಹಾಕ್ಬೇಕು. ಪೊಟ್ಯಾಶ್ ಅಂಶ ಹಾಕಿದ್ರೆ ಎಂತ ಆಗ್ತದೆ, ರೋಗ ದೇಹದ ಬೆಳವಣಿಗೆಯೊಟ್ಟಿಗೆ ರೋಗ ನಿರೋಧಕ ಶಕ್ತಿ, ಸ್ಟರ್ಡಿನೆಸ್, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಇದು ಇಂಪ್ರೂವ್ ಆಗ್ತಾ ಇರ್ತದೆ. ಸೊ ಅಲ್ಲಿಗೆ ದೇಹ ಬೆಳವಣಿಗೆ ಹಾಗೂ ರೋಗ ನಿರೋಧಕ ಶಕ್ತಿ ಇದು ಎರಡನ್ನೂ ಮ್ಯಾನೇಜ್ ಮಾಡಿ ಹೈ ಈಲ್ಡ್ ತಗೊಳ್ಳಿಕ್ಕೆ ಉಪಕಾರ ಆಗ್ತದೆ ಪೊಟ್ಯಾಶ್ ಅಂಶ ಹಾಕ್ತಾ ಇದ್ರೆ.
ಆ, ಈ ಪೋಷಕಾಂಶಗಳು ನಾವು ಯಾವುದೇ ರಾಸಾಯನಿಕ ಗೊಬ್ಬರ ಆಗಿರ್ಬೋದು ಕೊಡುವಾಗ ಒಂದು ನಿಯಮಿತವಾಗಿರ್ಲಿ ಅಂತ ಹೇಳಿ ಒಂದು ಸಲಹೆ ಅಲ್ವಾ ಸರ್? ಹೇಗಿದ್ರು ಕೂಡ ರೈತರಿಗೆ ಲೆಕ್ಕಕ್ಕಿಂತ ಯಾವುದು ಜಾಸ್ತಿ ಆಗ್ಲೇಬಾರದು, ಆದ್ರೆ ಕಡಿಮೆ ಆದ್ರೆ ನಾವು ಬೆಳೆಗಳು ಅಷ್ಟಕ್ಕೆ ಸೀಮಿತವಾಗಿರುತ್ತದೆ.
ಹೌದು ಹೌದು ಆಗ್ಲೇ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾನು ಯಾವಾಗ್ಲೂ ನಾನು ಯಾವಾಗ್ಲೂ ನನ್ನ ಸಂಬಂಧಿಕರ ಹತ್ರ ಮಾತಾಡುವಾಗ ಇದನ್ನೇ ಹೇಳ್ತಾ ಇರೋದು, ಅಥವಾ ನನ್ನ ಪರಿಚಿತರ ಹತ್ರ ಮಾತಾಡ್ತಾ ಇರುವಾಗ ಈ ಎಂತ ಈಟಿನ ಬಗ್ಗೆ, ಸಾವಯವದ ಬಗ್ಗೆ, ಅಥವಾ ಗೊಬ್ಬರದ ಬಗ್ಗೆ, ಬಿಡುವ ಮದ್ದಿನ ಬಗ್ಗೆ ಯಾವುದೇ ಡಿಸ್ಕಷನ್ಸ್ ಬಂದರೂ ಕೂಡ ನಾನು ಒಂದೇ ಹೇಳುದು, right chemical at right time with a right dose ನಾವು ಕೊಟ್ರೆ ಯಾವುದೇ ತೊಂದರೆ ಆಗುದಿಲ್ಲ. ಅದರಿಂದ ಪರಿಸರಕ್ಕೆ ಹಾನಿಯೂ ಕಮ್ಮಿ, ನಮ್ಮ ಜೇಬಿಗಾಗುವ ಹಾನಿಯೂ ಕಮ್ಮಿ, ನಮ್ಮ ಆರೋಗ್ಯಕ್ಕೆ ಆಗುವ ಹಾನಿಯೂ ಕಮ್ಮಿ.
ಹೌದು.
ಹಾಗಂತ ಆ, ನಾವು ತಲೆನೋವಿದೆ ಅಂತ ಡಾಕ್ಟರ್ ಡೋಲೋ ಸಿಕ್ಸ್ ಫಿಫ್ಟಿ ಒಂದೇ ರೆಕಮೆಂಡ್ ಮಾಡಿರ್ತಾರೆ. ನಮ್ಗೆ ತಲೆನೋವು ಜಾಸ್ತಿ ಆಯ್ತು ಅಂತ ನಾವು ಎರಡು ಡೋಲೋ ಸಿಕ್ಸ್ ಫಿಫ್ಟಿ ತಿನ್ನುದಿಲ್ಲಲ್ಲ, ಒಂದೇ ತಿನ್ನುದಲ್ವಾ, ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ರ- ರಾತ್ರಿ ಒಂದು.
ಹೌದು ಹೌದು
ಹಾಗೆ ಈ ಈಟಿನ ವಿಷಯದಲ್ಲೂ ಹಾಗೆ, ಆ ಸಮಯದಲ್ಲಿ ಎಷ್ಟು ಹಾಕ್ಬೇಕು ಅಷ್ಟು ಹಾಕಿದ್ರೆ ಮಾತ್ರ ಗಿಡಕ್ಕೆ ಉಪಕಾರ. ಕಮ್ಮಿ ಹಾಕಿದ್ರೂ ಉಪಕಾರ ಆಗುದಿಲ್ಲ, ಜಾಸ್ತಿ ಹಾಕಿದ್ರು ಕೂಡ ಅದು ಜಾಸ್ತಿ ತಿನ್ನುದಿಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟೇ ತಿಂತದೆ, ಉಳಿದಿದ್ದು ನಮ್ಗೆ ವೇಸ್ಟೇಜ್ ಆಗಿ ಹೋಗ್ತದೆ.
ಹೌದು.
ಸೊ ಎಷ್ಟು ಬೇಕು ಅಷ್ಟು ಹಾಕಿದ್ರೆ ಮಾತ್ರ, ಅದು ಕೆಮಿಕಲ್ ಆಗಿರ್ಲಿ fertiliser ಹಾಕಿರ್ಲಿ, ಅಷ್ಟೇ ಕೊಡ್ಬೇಕು. ಆ ಸಮಯಕ್ಕೆ ತಕ್ಕ ಹಾಗೆ ಯಾವ ಯಾವ ಮದ್ದು ಕೊಡ್ಬೇಕು ಅಥವಾ ಯಾವ ಪೋಷಕಾಂಶ ಕೊಡ್ಬೇಕು ಅದನ್ನು ಮಾತ್ರ ಕೊಟ್ರೆ ಉಪಯೋಗ ಆಗ್ತದೆ.
ಕೃಷಿಕರಿಗೆ ಈ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಕೊಟ್ಟ ಮಾಹಿತಿ ನಿಮ್ಗೆ ಖಂಡಿತವಾಗಿಯೂ ಉಪಕಾರ ಆಗ್ಲಿಕ್ಕಿದೆ. ಆ, ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ತುಂಬಾ ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ ಸರ್, ಧನ್ಯವಾದಗಳು.
Thank you.